ಹಲಗಣಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರ ಅದ್ಧೂರಿಯ ಕಂಬಿ ವಿದೇಶಿ ಕಾರ್ಯಕ್ರಮ ಸಂಪನ್ನ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಹಲಗಣಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರ ಕಂಬಿ ಐದೇಶಿ ಕಾರ್ಯಕ್ರಮವು ಮಂಗಳವಾರ ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅದ್ಧೂರಿಯಾಗಿ ನಡೆಯಿತು. ಗ್ರಾಮದ ಸರ್ವ ಭಕ್ತಾದಿಗಳು ಸೋಮವಾರ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮದಲ್ಲಿರುವ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ತೆರಳಿ ಶ್ರೀ ಮಲ್ಲಿಕಾರ್ಜುನ ದೇವರ ಮೂರ್ತಿಗೆ ಮತ್ತು ಕಂಬಿ ಮಲ್ಲಯ್ಯಗಳಿಗೆ ಅಭಿಷೇಕ ಮತ್ತು ವಿಶೇಷ ಪೂಜೆ ಮಾಡಿ ವಾಡಿಕೆಯಂತೆ ಭಕ್ತರಿಂದ ದಿನಪೂರ್ತಿ ಚಪಾತಿ ಮತ್ತು ಬಾಳೆಹಣ್ಣಿನ ನೈವೇದ್ಯವನ್ನು ಅರ್ಪಿಸಿದರು. ರಾತ್ರಿಯಿಡೀ ಗ್ರಾಮದ ಭಜನಾ ಕಲಾವಿದರಿಂದ ಶಿವ ಭಜನೆ ಕಾರ್ಯಕ್ರಮ ಜರುಗಿತು. ಮಂಗಳವಾರ ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಗ್ರಾಮಸ್ಥರು ಮತ್ತು ಗ್ರಾಮದ ಗಣ್ಯರು ಸೇರಿ ಪ್ರತಿ ವರ್ಷ ಪದ್ಧತಿಯಂತೆ ದೇವರಿಗೆ ಬೆಲ್ಲದ ನೈವೇದ್ಯವನ್ನು ಅರ್ಪಿಸಿ ಅಲ್ಲಿ ಜಮಾಯಿಸಿದ ಎಲ್ಲ ಭಕ್ತರಿಗೆ ಪ್ರಸಾದ ಹಂಚಿದರು. ನಂತರ ಶ್ರೀಶೈಲಕ್ಕೆ ಪಾದಯಾತ್ರೆ ಮತ್ತು ವಾಹನಗಳ ಮೂಲಕ ಹೋಗಿ ಬಂದ ಭಕ್ತಾದಿಗಳಿಗೆ ಅವರವರ ಸಂಬಂಧಿಕರು ಒಡವೆ, ಬಟ್ಟೆಗಳು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಉಡುಗೊರೆಯನ್ನಾಗಿ ನೀಡಿದರು. ಮಲ್ಲಯ್ಯನ ಹಾಡು ಮತ್ತು ಮಂಗಳಾರತಿ ಪದಗಳನ್ನು ಹಾಡಿ ನೆರೆದ ಭಕ್ತಾದಿಗಳು ಮತ್ತು ತಮ್ಮ ಭಕ್ತಿಯನ್ನ ದೇವರಿಗೆ ಸಮರ್ಪಿಸಿದರು. ವಾದ್ಯ ಮೇಳಗಳೊಂದಿಗೆ ಕಂಬಿ ಮಲ್ಲಯ್ಯನ ಉತ್ಸವವು ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನ ತಲುಪಿತು. ನಂತರ ಮಹಾಪ್ರಸಾದದೊಂದಿಗೆ ಹಲಗಣಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಂಬಿ ಐದೇಶಿ ಉತ್ಸವವು ಮಹಾಮಂಗಳಾರತಿಯೊಂದಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕರ್ನಾಟಕದಲ್ಲಿ ಕಂಬಿ ಐದೇಶಿಯ ಆಚರಣೆಯ ಹಿನ್ನೆಲೆ ಒಂದು ಪಕ್ಷಿನೋಟ. ಬಂದು ನೋಡು ಶ್ರೀಶೈಲ ಗುಡಿಯಾಗ ಕುಂತಾನೋ ಮಲ್ಲಯ್ಯ ಎಂಬಂತೆ ನಮ್ಮ ಕರ್ನಾಟಕ ರಾಜ್ಯದಿಂದ ಆಂಧ್ರ ಪ್ರದೇಶದ ಸುಕ್ಷೇತ್ರ ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕೆಂದು ಅಲ್ಲಿ ಯುಗಾದಿ ಎಂದು ನಡೆಯುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮದಂದು ಬೇವು ಕಚ್ಚುವ ದಿನದಂದು ಸ್ವಾಮಿಯ ದರ್ಶನಕ್ಕೆಂದು ಕರ್ನಾಟಕದ ಭಕ್ತರು ಹೋಳಿ ಹುಣ್ಣಿಮೆಯ ನಂತರ ಕಂಬಿಯನ್ನ ಹೊತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪಾದಯಾತ್ರೆಯ ಮೂಲಕ ಶ್ರೀ ಕ್ಷೇತ್ರ ಶ್ರೀಶೈಲಕ್ಕೆ ಸಾಗುತ್ತಾರೆ. ಅಲ್ಲಿನ ಪವಿತ್ರ ಪಾತಾಳ ಗಂಗೆಯಲ್ಲಿ ಮಿಂದೆದ್ದು ಅವತ್ತು ಅಲ್ಲಿ ನಡೆಯುವ ರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯಿಂದ ದೇವರಿಗೆ ನಮಸ್ಕರಿಸಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಭ್ರಮರಾಂಬ ದೇವಿಯ ದರ್ಶನ ಪಡೆದುಕೊಂಡು ನಂತರ ಮರಳಿ ಬರುವವರು ಊರುಗಳಿಗೆ ಆಗಮಿಸುತ್ತಾರೆ. ಅವರಿಗೆ ಬಂದ ನಂತರ ಅವರವರ ಗ್ರಾಮಗಳಲ್ಲಿನ ವಿಧಿವಿಧಾನ ಪ್ರಕಾರ ಕಂಬಿ ಐದೇಶಿ ಎನ್ನುವ ಉತ್ಸವವನ್ನು ಮಾಡುವುದು ರೂಢಿಯಲ್ಲಿರುವ ಪದ್ಧತಿ. ಶ್ರೀಶೈಲ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆದುಕೊಂಡು ಬಂದ ಭಕ್ತಾದಿಗಳಿಗೆ ಅವರವರ ಸಂಬಂಧಿಕರು ಈ ಕಂಬಿ ಐದೇಶಿಯ ದಿನದಂದು ಬಂಗಾರ, ಬಟ್ಟೆ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಶ್ರೀಶೈಲಕ್ಕೆ ಹೋಗಿ ಬಂದ ಆಯಾ ಕುಟುಂಬದ ಸದಸ್ಯರಿಗೆ ಉಡುಗೊರೆಯನ್ನಾಗಿ ಕೊಡುವ ಪದ್ಧತಿ ಜಾರಿಯಲ್ಲಿರುವುದು ಶ್ರೀಶೈಲ ಯಾತ್ರೆಯ ಅಪರೂಪದ ವಿಶೇಷ. ಕಾಕಪ್ಪಗೌಡ ಬರಟ್ಟಿ, ಮಾದೇವ್ ಎಳಗಳಿ, ರಾಮನಗೌಡ ಬಿರಾದಾರ್, ನಾಗನಗೌಡ ಬಿರಾದಾರ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವರದಿಗಾರ ಸುರೇಶ್ ಜಾಮಗೌಡ, ಆರ್ಡಿ ನ್ಯೂಸ್, ಬಬಲೇಶ್ವರ.
ಪೂರ ಇಲ್ಲಿ ಮಲ್ಲಯ್ಯನ ಗುಡಿ ಒಳಗೆ ಸಾಯಂಕಾಲ ಮದಾರ್ಸಿ ಅಂತ ಅಂದ್ರೆ ಮಲ್ಲಯ್ಯನ ಪೂಜೆ ಪುನಸ್ಕಾರ ನಡೆಯುತ್ತದೆ. ನಂತರ ಭಜನಾ ಕಾರ್ಯಕ್ರಮ ಮತ್ತು ಕಂಬಿ ಐದೇಶಿ ಸೋಮವಾರ ದಿವಸನ ಮಾಡ್ತೀವಿ. ನಮ್ಮೂರೊಳಗೆ ಇರೋ ಪದ್ಧತಿ ಇದು, ಮೊದಲಿನಿಂದಲೂ ಬಂದದ್ದು. ಗುರುವಾರ ದೇವರ ಕರ್ಕೊಳ್ಳೋದು, ಹುಣ್ಣಿಮೆ ಆದ ನಂತರ ಸೋಮವಾರನ ಕಂಬಿ ಐದೇಶಿ ನಾವು ಮಾಡ್ತೀವಿ ಇಲ್ಲಿ. ಮರುದಿವಸ ಮಂಗಳವಾರ ಬೆಲ್ಲ ಹಂಚೋ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಆ ಬೆಲ್ಲ ಹಂಚೋ ಕಾರ್ಯಕ್ರಮದೊಳಗೆ ಎಲ್ಲ ಭಕ್ತಾದಿಗಳು ಕೂಡಿಕೆರಂದು ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆಮೇಲೆ ಪಾದಯಾತ್ರೆಯ ಮೂಲಕ ಆಗಲಿ ಅಥವಾ ವಾಹನದ ಮೂಲಕವಾಗಲಿ ಶ್ರೀಶೈಲಕ್ಕೆ ಹೋಗಿ ಬಂದಂಥ ಭಕ್ತಾದಿಗಳಿಗೆ ಅವರವರ ಬೀಗರು ಮಂದಿ ಮಕ್ಕಳು ಇಲ್ಲಿ ಬಟ್ಟೆ ಆಯರಿ ಮಾಡುವಂಥ ಪದ್ಧತಿ ನಮ್ಮಲ್ಲಿ ಇವತ್ತಿನ ದಿನನೇ ಇರ್ತದೆ. ಎಲ್ಲ ಊರೊಳಗಡೆ ಹೆಂಗಿರ್ತದೆ ಅಂದ್ರೆ ಶ್ರೀಶೈಲದಿಂದ ಬಂದು ಮನೆಗೆ ಬಂದ ಕೂಡಲೇನ ಬಟ್ಟೆ ಆಯರಿ ಮಾಡಿ ಹೋಗ್ಬಿಡ್ತಾರೆ. ಆದ್ರೆ ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ನಮ್ಮಲ್ಲಿ ಏನೈತಿ, ನಾವು ಕಂಬಿ ಐದೇಶ ಆದ್ಮೇಲೆ ಮರುದಿವಸ ಬೆಲ್ಲ ಹಂಚು ಕಾರ್ಯಕ್ರಮ ಮಾಡುವಾಗನ ಪ್ರಸಾದ ಮಾಡಿ ಊರೊಳಗೆ ಎಲ್ಲ ಭಕ್ತಾದಿಗಳು ಕೂಡ್ಕೊಂಡು ಇಲ್ಲಿ ಜಾತ್ರೆ ಕಾರ್ಯಕ್ರಮ ಮಾಡ್ತೀವಿ. ಅವಾಗ ಮಾತ್ರ ಬಟ್ಟೆ ಆಯರಿ ಮಾಡುವಂಥ ಪದ್ಧತಿ ನಮ್ಮೂರಲ್ಲಿ ಆದಿ ಕಾಲದಿಂದ ನಡೆದುಕೊಂಡು ಬಂದಂಥ ಪದ್ಧತಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗಣಿ ಗ್ರಾಮದಲ್ಲಿ ಆ, ಹೋಳಿ ಹುಣ್ಣಿಮೆಯಾದ ಮರುದಿವಸ ಕಂಬಿ ಪಾದಯಾತ್ರೆ ಹೋಗ್ತೇವೆ ಶ್ರೀಶೈಲಕ್ಕೆ. ಹದಿನೈದು ಹದಿಮೂರನೇ ದಿವಸಕ್ಕೆ ಶ್ರೀಶೈಲ ತಲುಪ್ತೇವೆ. ಅಲ್ಲಿ ಐದ ಐದಾರು ವಸ್ತಿಯಲ್ಲಿ ಶ್ರೀಶೈಲದೊಳಗೆ ಇದ್ದು ಮಲ್ಲಯ್ಯನ ದರ್ಶನ ಮಾಡಿಕೊಂಡು ಉಗಾದಿ ಪಾಡ್ಯ ಆದ ಮರುದಿವಸ ಬೇವು ಬೆಲ್ಲ ಸ್ವೀಕರಿಸಿ ಅಲ್ಲಿಂದ ನಾವು ತಿರುಗಿ ನಮ್ಮ ಗ್ರಾಮಕ್ಕೆ ಬರ್ತೇವೆ. ಬಂದಿಂದ ಆ, ದೇವರ ಊರು ಹೊರಗಡೆ ಆ, ಅಲ್ಲೇ ಹದಿನೈದು ದಿವಸಗಟ್ಟಲೆ ಅಲ್ಲಿ ನಿಂತು ಆ, ದೇವರ ಆ, ಪ್ರಸಾದ, ದಿನನಿತ್ಯ ದಾಸೋಹ ವ್ಯವಸ್ಥೆ ಇರ್ತದೆ. ನಂತರ ಆ, ದಮನದ ಹುಣ್ಣಿಮೆಯಾದ ಐದನೇ ದಿವಸಕ್ಕೆ ಅಂದ್ರೆ ಗುರುವಾರ ದಿವಸ ಕಂಬಿ ಊರೊಳಗೆ ಬರಮಾಡಿಕೊಂಡು ಹುಣ್ಣಿಮೆ.